Buddhist Pali Education and Research Trust and cooperation with HDMC Dharwad ಇವರಿಂದ 2569ನೇ ಬುದ್ಧನ ಜನ್ಮ ವಾರ್ಷಿಕೋತ್ಸವ ಸಾಮ್ರಾಟ್ ಅಶೋಕ್ ಸ್ತೂಪ, ಕಡಪ ಮೈದಾನ, ಕಲಾಭವನ ಕಾಂಪ್ಲೆಕ್ಸ್, ಧಾರವಾಡದಲ್ಲಿ ನಡೆಯಲಿದ್ದು, ದಿನಾಂಕ 23-5-2024ರಂದು ಬೆಳಗ್ಗೆ 9:30ರಿಂದ 4 ಗಂಟೆವರೆಗೆ ನಡೆಯಲಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಚೀಫ್ ಗೆಸ್ಟ್ಗಳಾಗಿ Girish R Kamble, DYSP Dharwad, Rajesh Hongal, professor Dharwad, Satish Turmari, KVS Dharwad, ಇನ್ನು SD Neelannavar, BI Iligere, president Pragati ಸಮುದಾಯ ಧಾರವಾಡ ಇವರು ಆಗಮಿಸಲಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಅಶೋಕ್ ಭಂಡಾರಿ, ದುರ್ಗಪ್ಪ ಹಿರೇಮನಿ, ಬಸವರಾಜ್ ಆನೆಗುಂದಿ, ಶರಣಪ್ಪ ಚಲವಾದಿ, ಶ್ರೀನಿಧಿ ಬೇವಿನಗಿಡದ್, ಪ್ರವೀಣ್ ಜೀವನ್ನವರ್ ಕೊಟಪಾಗಿ, ರಾಜೇಶ್ವರಿ ಮತ್ತೂರು, ಭಾರತಿ ಪರ್ವತಿಕರ್ ಇವರೆಲ್ಲರನ್ನ ವಿಜಯಭೂಷಣ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುವುದೆಂದು ಪತ್ರಿಕಾಗೋಷ್ಠಿಯಲ್ಲಿ ಪಬ್ಬಜು ರವಿ ತಿಪಾಲಿ ವಿಜಯ ಮುನಿಯೋ ಅವರು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಮೋ ಬುದ್ಧಾಯ, ನಮೋ ಧಮ್ಮಾಯ, ನಮೋ ಸಂಘಾಯ. ನಾಳೆ ಅಂದರೆ 23-5-2024ರಂದು ಕಲಾಭವನದಲ್ಲಿರ್ತಕ್ಕಂಥ ಅಶೋಕ್ ಸ್ತೂಪದ ಅಡಿಯಲ್ಲಿ 2569ನೇ ಬುದ್ಧ ಜಯಂತಿಯನ್ನು ಧಾರ್ಮಿಕವಾಗಿ ಮತ್ತು ಸಂಘಟಿತವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಆ ಸಂದರ್ಭದಲ್ಲಿ ನಾನು ಬರೆದಂಥ 5ನೇ ಬುಕ್, ಅಂದರೆ ಸುಮಾರು 34 ಬುಕ್ಕದಲ್ಲಿ 5ನೇ ಬುಕ್ಕನ್ನು ರಿಲೀಸ್ ಮಾಡ್ತಾ ಇದ್ದೀನಿ. ಅದು ಮೂಲ ಬಲಿ ಸದ್ದ ದುಃಖ, ಅಂದರೆ ಮೂಲ ಪದಗಳನ್ನು ಹೊಂದಿರುವಂಥ ಪಾಲಿ ಭಾಷೆಯ ಕನ್ನಡ ಪದದಲ್ಲಿ ಬರೆದಂಥದ್ದು. ಕನ್ನಡ ಲಿಪಿಯಲ್ಲಿದೆ, ಅದು ಭಾಷೆ ಮಾತ್ರ ಪಾಲಿ ಇದೆ. ಸೊ ಈ 2569ನೇ ಜಯಂತಿ ಯಾಕೆ ನಾವು ಆಚರಣೆ ಮಾಡಬೇಕು ಅಂದರೆ, ಇದು ಬುದ್ಧನ ನಾಡು, ಇಲ್ಲಿ ಬುದ್ಧ ಹುಟ್ಟಿದ ನಾಡು, ಬುದ್ಧನ ನಾಡಿನಲ್ಲಿ ನಾವು ಬದುಕಿದ್ದೇವೆ. ಹಾಗಾಗಿ ಬುದ್ಧನನ್ನು ನೆನೆಯುವುದು ತುಂಬ ಅವಶ್ಯಕ. ಯಾಕೆಂದರೆ ಹೆತ್ತಂತ ತಂದೆ ತಾಯಿಗಳಿಗೆ ನಾವು ಹೇಗೆ ಸೇವೆ ಮಾಡ್ತೀವೋ ಹಾಗೆ ಈ ಭೂಮಿ ಕೊಟ್ಟಂಥ ದೇವರು, ದೇವರಂದ್ರೆ ಏನು? ಕೊಟ್ಟಂಥವ, ಭೂಮಿ ಕೊಟ್ಟಂಥವ, ಭೂಮಿ ಕೊಟ್ಟಂಥವನ್ನ ನಾವು ನೆನೀಬೇಕು, ಪೂಜೆ ಮಾಡಬೇಕು, ಅಂದ್ರೆ ನಮ್ಗೆ ಪುಣ್ಯ ಬರ್ತಂತ ಹೇಳಿ ಎಲ್ಲ ಹಿರಿಯರು ಹೇಳ್ತಾರೆ. ನಾವು ಅದನ್ನೇ ಮಾಡ್ತಾಯಿದ್ದೀವಿ. ಸೊ ಒಬ್ಬ ಪುಣ್ಯ ಮಾಡಿದ ನಂತರ 1000 ಮಂದಿಗೆ ಒಳ್ಳೇದಾಗ್ತದಂತ ಬುದ್ಧ ಹೇಳ್ತಾನೆ. ಸೊ ನಾವು ಧಾರವಾಡದಲ್ಲಿ ಪೂಜೆ ಮಾಡಪ್ಪ, ಇಡೀ ಕರ್ನಾಟಕ ಒಳ್ಳೇದಾಗ್ತಂತ ನಾ ಹೇಳ್ತೇನೆ. ಯಾಕಂದರೆ ಬೆಂಗಳೂರಲ್ಲಿ ಬುದ್ಧ ವಿಹಾರ ಇದೆ, ಕೊಳ್ಳೇಗಾಲದಲ್ಲಿ ಬುದ್ಧ ವಿಹಾರ ಇದೆ, ಮೈಸೂರಲ್ಲಿ ಇದೆ, ಹಾಗೆ ಬೆಳಗಾವದಲ್ಲಿದೆ, ಹಾಗೆ ಗುಲ್ಬರ್ಗದಲ್ಲಿದೆ, ಬೀದರ್ನಲ್ಲಿ, ಧಾರವಾಡದಲ್ಲಿ ಆಗಿಲ್ಲ, ಆಗ್ತಾ ಇವೆ. 2 ಇದೆ, ನಂದೊಂದು ಇದೆ, ಒಟ್ಟು 3 ಬುದ್ಧ ವಿಹಾರಗಳಿವೆ. ಅವು ಇನ್ನೂ ಯಾವ ಓಪನಿಂಗ್ ಆಗಿಲ್ಲ. ಯಾಕಾಗಿಲ್ಲ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಅದಕ್ಕೆ ಹಲವಾರು ನಿಮ್ಮಂಥವ್ರೆಲ್ಲರೂ ಸಪೋರ್ಟ್ ಮಾಡಿದ್ರೆ ಅದಾಗ್ತದೆ. ಯಾಕೆ ಬುದ್ಧ ಜಯಂತಿ ನಾವು ಆಚರಣೆ ಮಾಡಬೇಕು ಅನ್ನೋದಂದರೆ, ಬುದ್ಧನ ದೇಶ, ಇದು ಭಾರತ ದೇಶ, ಬುದ್ಧನ ನಾಡು. ಇದು ಒಂದೇ ದೇಶ ಅಲ್ಲ, ಇದಕ್ಕೆ ಹಲವಾರು ಅಣ್ಣತಮ್ಮರು ರಾಷ್ಟ್ರಗಳಿವೆ. ಇದು ತುಂಬ ಅವಶ್ಯಕತೆವಾದ. ಯಾಕಂದರೆ ನಾವು ಭಾರತ ದೇಶದಲ್ಲೇ ಬರೀ ಇದ್ದು, ಭಾರತದಲ್ಲೇ ಇದ್ದು, ಭಾರತ ದೇಶದಲ್ಲೇ ಓದಿ, ಭಾರತದಲ್ಲೇ ವಿದ್ಯಾಭ್ಯಾಸ ಮಾಡ್ಕೊಂಡು, ನೌಕರಿ ಮಾಡ್ಕೊಂಡು, ಆಸ್ತಿ ಗಳಿಸ್ಕೊಂಡು ಹೋಗ್ಬಿಟ್ರೆ ಇನ್ನು ಬರ್ತಕ್ಕಂಥ ನಮ್ಮ ಮಕ್ಕಳು, ಮರಿ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲಿ ಹೋಗ್ಬೇಕು? ಮತ್ತೆ ಇನ್ನೊಬ್ಬನ ಹೆಣದ ಮೇಲೆ ನಾವು ರಾಜ್ಯವನ್ನು ಆಳ್ಬೇಕಾಗ್ತದೆ. ಅದು ಆಗಬಾರ್ದು. ಅದು ಆಗಬಾರ್ದು ಅಂತ ಹೇಳಿ ಬುದ್ಧ ಅವ್ರು ಏನು ಮಾಡಿದ್ದಾರೆ, ನಮಗೆ 48 ರಾಷ್ಟ್ರ ಅಣ್ಣತಮ್ಮರು ಕೊಟ್ಟರು. ಸೊ ಅದು ಪ್ರಚಾರ ಆಗಬೇಕು. 40 ರಾಷ್ಟ್ರ ಅಣ್ಣತಮ್ಮರು ಅಂದರೆ ನಾವು ಇಲ್ಲಿ ಬಿಟ್ಟರೆ ಇಲ್ಲಿ ಕಲಿತು ಬೇರೆ ದೇಶಕ್ಕೆ ಹೋದ್ರೆ ಅಲ್ಲಿ ಕೂಡ ನಾವು ಶ್ರೀಮಂತರಾಗ್ತೀವಿ. ಹೊಳ್ಳಿ ನನ್ನ ದೇಶಕ್ಕೆ ಬಂದರೂ ನಾವು ಶ್ರೀಮಂತರಿರ್ತೀವಿ. ನಮಗೆ ಎಲ್ಲಿ ಜಗಳಿಲ್ಲ, ಭೇದ ಇಲ್ಲ ಅನ್ನೋದು ಇದರ ತಾತ್ಪರ್ಯವಾಗಿದೆ. ಹಾಗಾಗಿ ಎಲ್ಲರಿಗೂ ಬುದ್ಧ ಜಯಂತಿ ಅಂಗವಾಗಿ ಒಳ್ಳೆಯದಾಗಲಿ, ಎಲ್ಲರೂ ಶೀಲ ಪಾಲನೆ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಸುಖ ಶಾಂತಿ ಕೊಟ್ಟು ಆ ಭಗವಾನ್ ಬುದ್ಧ ಕಾಪಾಡಲಿ ಅಂತ ಈ ನನ್ನ ಎರಡು ಧರ್ಮ ಚಿಂತನೆ. ಹಾಗೆ ಈ ಸಂದರ್ಭದಲ್ಲಿ ಸುಮಾರು ಅಂದರೆ 8 ಜನಕ್ಕೆ ನಾನು ವಿದ್ಯಾಭೂಷಣ ಎಂಬ ಅವಾರ್ಡನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಅವರು ಅದರಲ್ಲಿ ಚಿಕ್ಕ ವಯಸ್ಸಿನವರು ಇದ್ದಾರೆ, ಮಧ್ಯಮ ವಯಸ್ಸಿನವರು ಇದ್ದಾರೆ, ಹಾಗೆ ಹಿರಿಯ ವಯಸ್ಸಿನವರು ಇದ್ದಾರೆ. ಯಾಕಂದರೆ ನಾನು ನೋಡಿದ ಹಾಗೆ ಅವರು ಸೋಷಿಯಲ್ ವರ್ಕ್ನಲ್ಲಿ ಬುದ್ಧ ತತ್ವದ ಮೇಲೆ ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರ ಬುದ್ಧ ತತ್ವದ ಮೇಲೆ ಅವರು ಎಲ್ಲ ಸಮಾಜದಲ್ಲಿ ಜನರಿಗೆ ಸಹಾಯ ಮಾಡ್ತಾರೆ, ಅನುಕರಣೆ ಪಡ್ತಾರೆ, ಅನುಕಂಪ ಮಾಡ್ತಾರೆ. ಅವ್ರನ್ನ ದುಃಖಿ ಬಂದಂಥವ್ರಿಗೆ ಅವರಿಗೆ ಇದು ರಂಭಿಸ್ತಾರೆ, ಪಾಲಿ ಭಾಷೆ ರಂಭಿಸ್ತಾರೆ, ಅವ್ರಿಗೆ ಸಮಾಧಾನ ಮಾಡ್ತಾರೆ, ಅವ್ರಿಗೆ ಖುಷಿ ಪಡಿಸ್ತಾರೆ. ಅದು ಬುದ್ಧನೇ. ಅದಕ್ಕೆ ಆ ಬುದ್ಧ ಅಂತ ಹೇಳ್ಬಿಟ್ಟು ಸುಮಾರು 8 ಮಂದಿಗೆ ನಾನು ವಿದ್ಯಾಭೂಷಣ ಅವಾರ್ಡನ್ನು ಮಾಡಿದ್ದೀವಿ. ಒಂದನೇದಾಗಿ ಆಯುಷ್ಮಾನ್ ಅಶೋಕ್ ಭಂಡಾರಿ ಧಾರವಾಡ ಅವರಿಗೆ, ಹಾಗೆ ದುರ್ಗಪ್ಪ ಹಿರೇಮನಿ ಅಂತ ಸಂಗೀತಗಾರರಿಗೆ, ಹಾಗೆ ಬಸವರಾಜ್ ಆನೆಗುಂದಿ ಪತ್ರಕರ್ತರಿದ್ದಾರೆ, ಹಾಗೆ ಅವ್ರಿಗೂ ಕೂಡ ವಿದ್ಯಾಭೂಷಣ ಅವಾರ್ಡ್ ಆಗಿದೆ. ಶರಣಪ್ಪ ಛಲವಾದಿ ಅವ್ರಿಗೂ ಕೂಡ ಆಗಿದೆ. ಹಾಗೆ ಇಂಜಿನಿಯರ್ ಶ್ರೀನಿಧಿ ಬೇನ್ವೀಳದ ಅವರಿಗೂ ಕೂಡ ವಿದ್ಯಾಭೂಷಣ ಅವಾರ್ಡ್ ಕೊಟ್ಟಿದೆ. ಹಾಗೆ ಪ್ರವೀಣ್ ಜೀವನ್ ಅವರು ಕೊಟಬಾಗಿ ಅವರಿಗೂ ಕೂಡ ಅವಾರ್ಡ್ ಆಗಿದೆ. ಹಾಗೆ ರಾಜೇಶ್ವರಿ ಮತ್ತೂರ್ ಇವರು ರಾಜ್ಯ ಅಧ್ಯಕ್ಷ ದಲಿತ ಸಂಘದ ಬೆಂಗಳೂರು, ಇವರು ಕೂಡ ವಿದ್ಯಾಭೂಷಣ ಅವಾರ್ಡ್ ಇದೆ. ಯಾಕಂದರೆ ಸೋಷಿಯಲ್ ಸರ್ವಿಸ್ ಮಾಡ್ತಾರೆ. ಹಾಗೆ ಭಾರತಿ ಪಾರ್ವತಿಕರ್ ಬ್ರಾಹ್ಮಣರು, is a classical singer and dancer. ಅವರೆಲ್ಲ ಬುದ್ಧನ ಬಗ್ಗೆ ಅಪಾರವಾದ ಕಾಳಜಿ ಇರ್ತಂಥ ವ್ಯಕ್ತಿಗಳಿಗೆ ಸೋಷಿಯಲ್ ವರ್ಕ್ ಮಾಡ್ತಾರೆ, ಎಲ್ಲರೂ ಚೆನ್ನಾಗಿರ್ಬೇಕಂತ ಹೇಳ್ತಾರೆ. ಹಾಗಾಗಿ ಅಂಥವ್ರಿಗೆ ನಾವು ಬುದ್ಧ ಅವಾರ್ಡನ್ನು ಘೋಷಣೆ ಮಾಡಿದ್ದೇವೆ. ಹಾಗೆ ಈ ಸಂದರ್ಭದಲ್ಲಿ ಪಾಲಿಮೂಲ ಶಬ್ದವನ್ನು ರಿಲೀಸ್ ಮಾಡ್ತಾ ಇದ್ವಿ. ಆ ಪಾಲಿಮೂಲ ಶಬ್ದದ ಬುಕ್ಕವನ್ನು ರಿಲೀಸ್ ಮಾಡ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದರೆ ಗಿರೀಶ್ ಆರ್ ಕಾಂಬ್ಳೆ ಅವರ ರಿಟೈರ್ಡ್ DYSP Dharwad. ಹಾಗೆ ಈ ಫಂಕ್ಷನದ ಇನಾಗ್ರೇಷನ್ ಮಾಡೋರು ಯಾರಪ್ಪ ಅಂದರೆ ಲಕ್ಷ್ಮಣ್ ಬಟ್ಟಾಯಿ. ಹಾಗೆ ಈ ಇನ್ನೋರ್ವ ಅತಿಥಿಗಳನ್ನು ನಾವು ಕರೆದಿವಿ, ಅವರು ಸತೀಶ್ ಚುರುಮರಿ, ವಿದ್ಯಾವರ ಸಂಘದ ಕೋಶಾಧ್ಯಕ್ಷರು, ಹಾಗೆ SD ಅವರು ರಿಟೈರ್ಡ್ BU officer, ಹಾಗೆ IB ಈಳಿಗೇರ್ ಅವರು ಪ್ರಗತಿ ಸಂಘದ ಅಧ್ಯಕ್ಷರು. ಹಾಗೆ ಇವರು ಹಲವಾರು ಅತಿಥಿಗಳು ಮತ್ತು ಮುಖ್ಯ ಅತಿಥಿಗಳು ಅಲ್ಲಿ ಬಂದು ವೇದಿಕೆಯನ್ನು ಅಲಂಕರಿಸ್ತಾರೆ. ಅವತ್ತು 23ರಂದು ಕಲಾಭವನ ಮುಂದೆ ತಾವೆಲ್ಲರೂ ಹಾಜರಿರ್ಬೇಕಂತೇಳಿ ಸರ್ವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ. ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ.
ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಶಿವಾನಂದ್, ಅಮರ್ ಶೆಟ್ಟಿ, ಪ್ರವೀಣ್ ಜೀವನ್ನವರ್ ಪತ್ರಿಕಾಗೋಷ್ಠಿಯಲ್ಲಿದ್ದರು.